ನಮಸ್ತೆ, tv24news ವಾಹಿನಿಗೆ ಸ್ವಾಗತ. ಸಿರುಗುಪ್ಪ ತಾಲೂಕಿನ ಹಚ್ಚೋಳಿ ಗ್ರಾಮದ ಶ್ರೀ ಮಾರಿಕಾಂಬೆ ದೇವಸ್ಥಾನದ ಆವರಣದಲ್ಲಿ ಸೋಮವಾರ ಸ್ವಯಂ ಪ್ರೇರಿತ ರಕ್ತದಾನ ಜರುಗಿದೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಟಾಸ್ಕ್ ಫೋರ್ಸ್ ಸಮಿತಿ, ಏಡ್ಸ್ ನಿಯಂತ್ರಣ ಮತ್ತು ನಿರ್ವಾಹಕ ಘಟಕ, ಹಚ್ಚೋಳ್ಳಿ ಪ್ರಾಥಮಿಕ ಆರೋಗ್ಯ ಮತ್ತು ಗ್ರಾಮ ಪಂಚಾಯಿತಿಗಳ ಸಹಯೋಗದಲ್ಲಿ ನಡೆದ ಶಿಬಿರಕ್ಕೆ ವೈದ್ಯಾಧಿಕಾರಿ ಡಾಕ್ಟರ್ ಲಕ್ಷ್ಮಿ ಅವರು ಚಾಲನೆ ಕೊಟ್ಟಿದ್ದಾರೆ. ರಕ್ತದಾನ ಮಾಡಿದ ಪ್ರೌಢಶಾಲಾ ಶಿಕ್ಷಕ ಸೋಮಶೇಖರ್ ಅವರು ಮಾತನಾಡಿ, ಎಲ್ಲ ದಾನಕ್ಕಿಂತ ರಕ್ತದಾನ ಶ್ರೇಷ್ಠವೆಂಬಂತೆ ಬೇರೆಯವರ ಆರೋಗ್ಯದ ಕಾಳಜಿಯಿಂದ ನಮ್ಮ ಗ್ರಾಮದಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಇನ್ನೊಬ್ಬರ ಆರೋಗ್ಯವನ್ನ ಕಾಪಾಡೋದ್ರೊಂದಿಗೆ ನಮ್ಮ ಆರೋಗ್ಯವನ್ನ ಸುಧಾರಿಸುವುದಕ್ಕೆ ಸಂತಸವಾಗ್ತಾ ಇದೆ ಎಂದರು. ಆರೋಗ್ಯ ನಿರೀಕ್ಷಣಾಧಿಕಾರಿ, ಸರ್ಕಾರಿ ನೌಕರ ಸಂಘದ ತಾಲೂಕು ಅಧ್ಯಕ್ಷ ಲಿಂಗರಾಜು ರೆಡ್ಡಿ ಮಾತನಾಡಿ, ಚಿಕ್ಕಬಳ್ಳಾರಿ ಕುಡುದರಾಳ್ ಹಚ್ಚೋಳಿ ಗ್ರಾಮದಲ್ಲಿ ರಕ್ತದಾನ ಶಿಬಿರ ನಡೀತಾ ಇದೆ. ಹಚ್ಚೋಳಿ ಗ್ರಾಮದಲ್ಲಿ ಮಧ್ಯಾಹ್ನದ ವೇಳೆಗೆ 25 ಜನ ರಕ್ತದಾನ ಮಾಡಿದ್ದಾರೆ. ಸಾಯಂಕಾಲದವರೆಗೆ ಶಿಬಿರ ನಡೀತಾ ಇದೆ. ಇದರಿಂದಾಗಿ ಒಬ್ಬರ ರಕ್ತದಿಂದ 4 ಜನರ ಜೀವ ಉಳಿಸಲು ಸಹಾಯವಾಗುತ್ತೆ ಎಂದರು. ಆರೋಗ್ಯ ಇಲಾಖೆ ಕೆಎಂ ರಾಚೋಟಯ್ಯ ಸ್ವಾಮಿ ಮಾತನಾಡಿ, ರಕ್ತಹೀನತೆಯಿಂದ ಬಳಲುತ್ತಿರುವ ಗರ್ಭಿಣಿಯರಿಗೆ, ಅಪಘಾತದಲ್ಲಿ ಗಾಯಗೊಂಡು ಗಂಭೀರ ಸಮಸ್ಯೆಯಲ್ಲಿ ಇರುವ ಗಾಯಾಳುಗಳಿಗೆ ರಕ್ತದ ಉಪಯೋಗವಾಗ್ತಾ ಇದ್ದು, ರಕ್ತದಾನದಿಂದ ಹೃದಯ ಸಂಬಂಧಿ ಕಾಯಿಲೆಯನ್ನ ತಡೆಗಟ್ಟಬಹುದು ಎಂದರು.
ನನ್ನ ಹೆಸರು ಸೋಮಶೇಖರ್ ಕೆ. ನಾನು ಸರ್ಕಾರಿ ಪ್ರೌಢಶಾಲೆ ಹಚ್ಚೋಳಿಯಲ್ಲಿ ಹೈಸ್ಕೂಲ್ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಊರು ಹಚ್ಚೋಳಿ, ಸಿರುಗುಪ್ಪ ತಾಲೂಕು. ಈಗ ನಾನು ಎರಡನೇ ಸಾರಿ ಕೊಡ್ತಾ ಇರೋದು. ನಮ್ಮೂರಲ್ಲಿ ರಕ್ತದಾನ ಶಿಬಿರ ಮಾಡಿದಾಗ ಇದು ಮೊದಲನೇ ಸಾರಿ ನಾನು ಕೊಡ್ತಾ ಇರೋದು. ಆರೋಗ್ಯದ ಹಿತದೃಷ್ಟಿಯಿಂದ ಒಳ್ಳೆಯದಾಗಿರೋ ಕಾರಣಕ್ಕೆ, ಇನ್ನೊಬ್ಬರಿಗೆ ರಕ್ತದಾನ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಈ ಸಂದರ್ಭದಲ್ಲಿ ರಕ್ತದಾನ ಕೊಡೋದಕ್ಕೆ ಆಸಕ್ತಿಯಿಂದ ಮುಂದೆ ಬಂದಿದ್ದೀನಿ.
ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಚ್ಚಳ್ಳಿ ವತಿಯಿಂದ ಮತ್ತು ವಿವೇಕಾನಂದ ಬ್ಲಡ್ ಬ್ಯಾಂಕ್ ಕಡೆಯಿಂದ ಇವತ್ತು ಅಚ್ಚಳ್ಳಿ ಗ್ರಾಮದಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ರಕ್ತದಾನದಲ್ಲಿ ಸಾರ್ವಜನಿಕರು ಸ್ಪಂದನೆ ಮಾಡಿಬಿಟ್ಟು ಈಗ 25 ಬಾಟ್ಲಿ ಈಗ ಪ್ರೆಸೆಂಟ್ ಕೊಟ್ಟಿದ್ದಾರೆ. ಈ ಒಂದು ಇದರ ಉಪಯೋಗ ಏನಪ್ಪ ಅಂದರೆ, ಒಬ್ಬರು ಬ್ಲಡ್ ಕೊಡೋದ್ರಿಂದ ನಾಲ್ವರಿಗೆ ಉಪಯೋಗ ಆಗ್ತದೆ. ಯಾವುದೇ ಇದು ಇತ್ತಂದರೆ, ಬ್ಲಡ್ ಅವಶ್ಯಕತೆ ಇತ್ತಂದರೆ, ಎಮರ್ಜೆನ್ಸಿಗೆ ಅವಶ್ಯಕತೆ ಇತ್ತಂದರೆ ಕೊಡ್ಬೋದು. ಇಲ್ಲಿ ನಮ್ಮವರು ಕೂಡ ಬ್ಲಡ್ ಬ್ಯಾಂಕ್ನವರು ಕೂಡ ತಮಗೆ ಅವಸರ ಇತ್ತಂದ್ರಿಗಿನ ರಕ್ತ ಬ್ಲಡ್ ಕೊಡ್ತಾ ಇದ್ದಾರೆ. ಯಾವುದೇ ಗರ್ಭಿಣಿ ಇರ್ಬೋದು, ಯಾರಿಗೆ ರಕ್ತ ಕಡಿಮೆ ಇತ್ತಂದರೆ ಇಮಿಡಿಯೇಟ್ಲಿ ಅವರು ಸ್ಪಂದನೆ ಮಾಡ್ತಾ ಇದ್ದಾರೆ. ಈ ಒಂದು ರಕ್ತದಾನ ಒಬ್ಬರು ಮಾಡೋದ್ರಿಂದ ನಾಲ್ವರಿಗೆ ಜೀವ ಉಳಿತಾಯ ಆಗುತ್ತೆ. ಜೀವ.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಚ್ಚೊಳ್ಳಿ ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಸಿರುಗುಪ್ಪ ವತಿಯಿಂದ ಈ ದಿನ ಅಚ್ಚೊಳ್ಳಿ ಗ್ರಾಮದಲ್ಲಿ ಒಂದು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮದಡಿಯಲ್ಲಿ ಇಲ್ಲಿವರೆಗೆ 25 ಜನಗಳು ರಕ್ತದಾನಿಗಳ ರಕ್ತದಾನವನ್ನು ಮಾಡಿರ್ತಾರೆ. ಈ ಒಂದು ರಕ್ತದಾನ ಯಾಕಪ್ಪ ಅಂತಂದ್ರೆ ನಮಗೆ ಅವಶ್ಯಕತೆ ಅಂದರೆ ಇದು ಬಹಳಷ್ಟು ತುರ್ತು ಸಂದರ್ಭಗಳಲ್ಲಿ ನಮಗೆ ಬೇಕಾಗಿರೋಂಥದ್ದು. ಗರ್ಭಿಣಿಯಾಗಿರ್ಬೋದು, ಆಮೇಲೆ ಬಾಣಂತಿಯರಿಗೆ ಆಗಿರ್ಬೋದು ಮತ್ತು ದಿನನಿತ್ಯ ಆಗುವಂಥ ಅನಾಹುತಗಳಿಗೆ ಬಹಳ ಅವಶ್ಯಕತೆ ಇರೋಂಥದ್ದು. ಈ ರಕ್ತದಾನ ಶಿಬಿರಗಳನ್ನು ಮಾಡೋಂಥ ಉದ್ದೇಶನೇ ಅದೇ. ಯಾಕಪ್ಪ ಅಂತಂದ್ರೆ ನಮ್ಮೆಲ್ಲ ಹಳ್ಳಿಗಳಲ್ಲಿ ಜನಗಳು ಏನಾಗ್ತಾರೆ, ನಾವು ಯಾವಾಗ ಕರಿತಾರೆ ಬಂದು ನಾವು ದಾನ ಮಾಡ್ತೀವಿ ಸರ್ ಅಂತ ಹೇಳ್ತಾರೆ. ಯಾವುದೇ ದಿನನಿತ್ಯ ಆಗಂತ ಅಪಘಾತಗಳು ಆಗುವಂಥ ಒಂದು ಸಂದರ್ಭಗಳಲ್ಲಿ ಅವಶ್ಯಕತೆ ಇರೋಂಥದ್ದು ಈ ರಕ್ತ. ಹಂಗಾಗಿ ಯಾವುದೇ ಜನರುಗಳು ಸಹಿತ ಯಾವುದೇ ಪ್ರತಿಫಲಾಪೇಕ್ಷೆಗಳಿಲ್ಲದೆ ನಾವು ಬಂದು ರಕ್ತದಾನ ಮಾಡಿದಾಗ ಏನಾಗ್ತದೆ, ನಾವು ಒಂದು ಜೀವನ ಉಳಿಸ್ಬೋದು. ಮತ್ತೆ ಇದು ಒಂದು ನಮ್ಗೆ ಇನ್ನೂ ಉಪಯೋಗ ಏನಪ್ಪ ಅಂತಂದ್ರೆ ಇದರಿಂದ ನಮಗೆ ನಮ್ಮಲ್ಲಿರ್ತಕ್ಕಂಥ ಯಾವುದೇ ಕಾಯಿಲೆಗಳು, ಸಣ್ಣ ಪುಟ್ಟ ಕಾಯಿಲೆಗಳು ಸಹಿತ ನಾವು ಇದರಿಂದ ನಾವು ಗುಣಮುಖರಾಗ್ಬೋದು. ಆಮೇಲೆ ನಮ್ಮಲ್ಲಿರ್ತಕ್ಕಂಥ ಕೊಲೆಸ್ಟ್ರಾಲ್ ಅನ್ನು ಸಹಿತ ನಾವು ಕಡಿಮೆ ಮಾಡ್ಬೋದು. ಬಹಳ ಮುಖ್ಯವಾಗಿ ಅತಿ ಮುಖ್ಯವಾಗಿರೋಂಥದ್ದು ನಮಗೆ ಹೃದಯಘಾತನ 80% ನಮಗೆ ತಡೆಗಟ್ಟೋದಕ್ಕೆ ಬಹಳಷ್ಟು ಇದು ಅವಶ್ಯಕವಾಗಿರ್ತಕ್ಕಂಥದ್ದು. ಹಾಗಾಗಿ ದಯಮಾಡಿ ಯಾರೂ ಸಹಿತ ಈ ಒಂದು ಬೇರೆ ತೊಂದರೆಗಳಿಲ್ದೇ ನಾವು ದಾನವನ್ನು ಎಲ್ಲ ಆರೋಗ್ಯವಂತ ವ್ಯಕ್ತಿಗಳು ಬಂದು ದಾನವನ್ನು ಮಾಡೋದ್ರ ಮೂಲಕ ನಾವು ಒಂದು ಜೀವನ ಉಳಿಸ್ಬೋದು. ಹಾಗಾಗಿ ಎಲ್ಲರೂ ಯಾವುದೇ ಸಹಿತ ನೀವು ನಾನು ಹೇಳ್ದಂಗೆ ಪ್ರತಿಫಲಾಪೇಕ್ಷೆಗಳಿಲ್ದೇ ಸ್ವಯಂ ಪ್ರೇರಿತವಾಗಿ ಬಂದು ಈ ಒಂದು ರಕ್ತದಾನವನ್ನು ಮಾಡೋದ್ರ ಮೂಲಕ ನಾವು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತೀನಿ.
ಇದೇ ವೇಳೆ ಗ್ರಾಮದ ರೈತ ಮುಖಂಡ ರಾಮಕೃಷ್ಣ, ಹಿರಿಯ ಆರೋಗ್ಯ ಸಹಾಯಕ ರವಿಕುಮಾರ್, ಪ್ರಯೋಗಾಲಯ ತಜ್ಞ ಯಲ್ಲಪ್ಪ, ಸಿಬ್ಬಂದಿಗಳು ಆದ ಸೌಜನ್ಯ ಮತ್ತು ಆಶಾ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.